ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha volgs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ಬೆಳಗ್ಗೆನೇ ಬೇಗ ಎದ್ದಿರೋದ್ರಿಂದ ತುಪ್ಪ ಖಾಲಿಯಾಗಿತ್ತು ಮನೇಲಿ, ತುಪ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ ತುಪ್ಪನೂ ಸಹಿತ ಮಾಡ್ಕೊಳ್ತಿದ್ದೆ. ಇನ್ನು ನಾನಿಲ್ಲಿ ತುಪ್ಪಕ್ಕೆ ಬೇರೆ ಏನು ಜಾಸ್ತಿ ಏನೂ ಹಾಕಿರಲಿಲ್ಲ. ಮತ್ತು ಇನ್ನು ನಾನು ಮನೇಲಿ ಬೆಣ್ಣೆನೂ ಸಹಿತ ಖಾಲಿಯಾಗಿರೋದ್ರಿಂದ ಆಚೆಯಿಂದಲೇ ನಂದಿನಿ ಬೆಣ್ಣೆನ ತೊಗೊಂಡು ಬಂದು ತುಪ್ಪನ ಕಾಯಿಸ್ಕೊಂಡಿದ್ದೆ. ಇನ್ನು ಅರ್ಧ ಕೆ ಜಿ ಬೆಣ್ಣೆಗೆ ನಾನು ಒಂದು ಸ್ವಲ್ಪ ಮೆಂತ್ಯ ಅಷ್ಟೇ ಹುರಿದು ಹಾಕ್ಕೊಂಡಿದ್ದೆ. ಇನ್ನು ಸ್ವಲ್ಪ ಕರಿಬೇವಿನ ಸೊಪ್ಪು ಒಂದೆರಡೆಲೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದೆರಡೆಲೆ ಕರಿಬೇವು ಹಾಕ್ಕೊಂಡು ಸಹಿತ ಮೆಂತ್ಯ ಪೌಡ್ರು ಮಾಡೋ ಹಾಕಿ ಅದನ್ನು ಕಾಯೋಕ್ಕಂತ ಇಟ್ಬಿಟ್ಟು ಫೈನಲಿನ ತುಪ್ಪ ಕೂಡ ರೆಡಿ ಆಗಿತ್ತು. ಇನ್ನು ಟಿಫನ್ಗೆ ಅಂತ ಬಂದರೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪಲಾವ್ನು ಸಹಿತ ಮಾಡ್ಕೊಂಡಿದ್ದೆ. ಇನ್ನು ಪಲಾವ್ ಅಂತ ಹೇಳಿದರೆ ವೆಜ್ ಪಲಾವ್ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಮಕ್ಕಳಿಗೆ ಅಂತ ಹೇಳಿ ಇವತ್ತಿನ ಟಿಫನಿಗೆ ವೆಜ್ ಪಲಾವ್ನೇ ಮಾಡಿದ್ದೆ. ಪಲಾವ್ ಅಂತೂ ತುಂಬಾ ಚೆನ್ನಾಗಿ ಕೂಡ ಆಗಿತ್ತು. ಇನ್ನು ನಾನು ಹೊರಗಡೆ ಹೋಗಬೇಕಿದ್ದರಿಂದ ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಮಾಡಿಡೋಣ ಅಂತ ಹೇಳಿಬಿಟ್ಟು ಪಲಾವ್ ಆಗಿತ್ತಿರೋ ಅದೇ ಸ್ವಲ್ಪ ತರಕಾರಿ ಹಾಕಿ ತರಕಾರಿ ಸಾಂಬಾರು ಕೂಡ ಮಾಡಿಟ್ಟು ಮಕ್ಳಿಗೆ ಟಿಫನ್ ಎಲ್ಲ ಕೊಟ್ಬಿಟ್ಟು ನಾನು ಕೂಡ ಹೊರಗಡೆ ಹೋಗೋ ಟೈಮ್ ಆಗಿತ್ತು, ಹೊರಗಡೆ ಹೋದೆ. ಇನ್ನು ಸಂಜೆ ಬಂದರೆ ಇನ್ನು ಮಕ್ಕಳಿಗೆ ಏನಾದ್ರು ಸ್ನ್ಯಾಕ್ಸ್ ಬೇಕಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದು ಬಟರ್ ಫ್ರೂಟ್ ಇತ್ತು, ಅದರಲ್ಲಿಂದನೇ ಜ್ಯೂಸನ್ನ ಮಾಡಿಕೊಟ್ಟಿದ್ದೆ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ನಾಳೆ ಸಿಗೋಣ, ಬಾಯ್.